ನಮ್ಗೆ ಒಳಗೆ ಬಂದ ತಕ್ಷಣ ಫುಲ್ ನೀರಿತ್ತು, ಬರೀ ಒಳಗೆ ಬರೋಕ್ಕೆ ಆಗಿಲ್ಲ. ಹುಷಾರಿಲ್ಲದೆ ಬರೀತು ಎಲ್ಲ ಎತ್ತಿ ತುಂಬ್ಕೊಂಬಿಟ್ಟು ಎಲ್ಲ ಎತ್ತಿ ಟ್ಯಾಂಕೆಲ್ಲ ನೀರು ಗಲೀಜು ನೀರು ಹೊಂಟೋಗ್ಬಿಟ್ಟಿತ್ತು. ಹಾಂ, ಅದಕ್ಕೆ ಊಟ ಎಲ್ಲ
ಓಕೆ, ಮತ್ತೆ ಊಟ ಎಲ್ಲ ಹೆಂಗ್ ಮಾಡಿದ್ರಿ?
4 ದಿನ ಊಟ ತಂದು
ಅವರೇ ಕೊಟ್ಟರು, ತಗೊಂಬಂದು ಕೊಟ್ಟರು, ಬಂದಿಲ್ಲ.
4 ದಿನ ಕೊಟ್ರು, 4 ದಿನ ಕೊಡ್ತಾರೆ. ಮತ್ತೆ 5ನೇ ದಿನ ಇಲ್ಲ. 5ನೇ ದಿನ ಮತ್ತೆ ನಿಮ್ ಜೀವನ ನಿಮ್ಗೆ.
ಏನು ಮಾಡೋದು, ಕೂಲಿ ಮಾಡ್ಕೊಂಡು ತಿಂತೀವಿ, ಏನು ಮಾಡೋಕ್ಕಾಗಲ್ವೇ.
ಹಾ,
ಹೋಟ್ಲಲ್ಲಿ ತರಿಸ್ಕೊಡ್ತಾರೆ ಓನರು.
ಓಕೆ.
ಹಾಂ,
ದುಡ್ಡಿರೋರು ಹೋಟ್ಲಲ್ಲಿ ತರ್ಸ್ಕೊತಾರೆ, ದುಡ್ಡಿಲ್ದಿರೋರು ನೀವೇ ಹೇಳ್ಬೇಕು ಸರ್.
ಏನು ಮಾಡೋದು ಮೇಡಮ್?
ಮೇಡಮ್, ಓಕೆ ಮೇಡಮ್, ಏನೇನ್ ಪ್ರಾಬ್ಲಮ್ ಮೇಡಮ್ ನಿಮ್ದು?
ಹ್ಞೂ.
ಅದೇ ಫ್ಯಾಕ್ಟ್ರಿ ಒಳಗೆ ಕೊಚ್ಚ ನೀರೆಲ್ಲ ತುಂಬ್ಕೊಂಬಿಟ್ಟು ಮೋಟ್ರ್ಗಳೆಲ್ಲ ಹೋಗ್ಬಿಟ್ಟೈತೆ.
ಕೊಚ್ಚೆ ನೀರೆಲ್ಲ.
4-5 ಮೋಟ್ರ್ ಮಿಷಿನೇ ಓಡ್ತಾ ಇಲ್ಲ, ಎಲ್ಲ ರಿಪೇರ್ ಆಗೋಯ್ತು, ಕರೆಂಟ್ ಪಾಸ್ ಆಗೋಯ್ತು, ಒಳಗಡೆ ಇರಕ್ ಆಯ್ತಲ್ಲ, ನಾವೆಲ್ಲ ಈಚೆನೆ ಇದ್ದೀವಿ.
ಹಾಂ, ಓಡ್ತಾನೆ ಇಲ್ಲ. ಪಾಸ್ ಆಗೈತಿ.
ಅಷ್ಟೊಂದು ಕಷ್ಟ ಆಗ್ಬಿಟ್ಟೈತೆ. ಒಳಗಡೆ ಚೇಂಬರ್ ನೀರು ಫುಲ್ ತುಂಬ್ಕೊಂಬಿಟ್ಟು ನಮ್ಗೆ ತುಂಬಾ ಒಂದ್ 10 ದಿನ ನಮ್ಗೆ ಸ್ನಾನಕ್ಕೆ ನೀರು ಏನಿಲ್ಲ, ಅಷ್ಟೊಂದು.
ಈಗ ಮಳೆ ಇಲ್ಲ ಅಂತಂದ್ರೆ ನಿಮ್ಗೆ ಸಮಸ್ಯೆ ಆಗಲ್ಲ, ಮಳೆ ಬಂದ್ರೆ ಮಾತ್ರ ಸಮಸ್ಯೆ ಆಗುತ್ತೆ.
ಹೌದು,
ಹ್ಞೂ,
ಮಳೆ ಬಂದ್ರೆ ಮಾತ್ರ. ವಾಸನೆ ಬರುತ್ತಾ ಹೆಂಗೆ?
ವಾಸನೆ ಬರೀ ಕೊಚ್ಚೆ ನೀರೇ.
ವಾಸನೆ ಕೊಚ್ಚ ನೀರು ಎಲ್ಲ.
ಮತ್ತೆ ಊಟ ಎಲ್ಲ ಹೆಂಗ್ ಮಾಡ್ತೀರಾ?
ಎಲ್ಲಿ ಮಾಡೋದು ಊಟ?
ಊಟ ಅದೇ 3 ದಿನ 4 ದಿನ ತಂದು ಕೊಟ್ರು ಅಷ್ಟೇ. ಆಮೇಲೆ ಎಲ್ಲ ನಾವು ಹೋಟ್ಲಲ್ಲಿ ಹಂಗೆ ಹಂಗೆ ತಿನ್ಕೊಂಡು ಹೆಂಗೆ ಇದ್ದೀವಿ.
ಓಕೆ, ಈಗ ಸ್ಮೆಲ್ ಅಲ್ಲಿ ಇರ್ತೀಯಮ್ಮ, ಸ್ಮೆಲ್ ಅಲ್ಲಿ ಎಷ್ಟ್ ದಿನ ಇರಕ್ಕಾಗುತ್ತೆ?
ಹ್ಞೂ, ಇರೋಕ್ಕಾಗಲ್ಲ ಮ್ಯಾಮ್. ಹಂಗೂ ಇದ್ದು
ಓಕೆ,
ಎಲ್ಲ ಗಲೀಜೆಲ್ಲ ಎತ್ತಾಕಿ.
ಈಗ ಏಜ್ ಆದವರೆಲ್ಲ ಕಷ್ಟ, ಹೆಲ್ತ್ ಸಾಕಷ್ಟು ಸಮಸ್ಯೆಗಳಿರ್ತವೆ.
ಹ್ಞೂ, ಹೌದು ಹೌದು, ಸಮಸ್ಯೆ
ಓಕೆ, ನಿಮ್ಗೆ ಏನಾರು ಹೆಲ್ತ್ ಸಮಸ್ಯೆ ಇದೆಯಾ?
ಆಯ್ತು, ಏನಿಲ್ಲ.
ಏನಿಲ್ಲ, ಆರಾಮಾಗಿದ್ದೀರಾ ನೀವು ಫುಲ್ಲು?
ಹ್ಞೂ, ಇದ್ವಿ. ಹ್ಞೂ
ಓಕೆ, ಈಗ ಸಮಸ್ಯೆ ಆಗೋದೇ ಮಳೆ ಬಂದಾಗ ಮಾತ್ರ, ಮಳೆ ಬರ್ದೇ ಇದ್ರೆ ಏನ್ ಸಮಸ್ಯೆ ಇಲ್ಲ.
ಹ್ಞೂ, ಆವಾಗ ಮಾತ್ರ. ಇಲ್ಲ ಇಲ್ಲ.
ಓಕೆ ಸರ್, ಏನ್ ಸರ್ ಫ್ಯಾಕ್ಟ್ರಿ ಮಾಲೀಕರು ತಾವು ಅಂತ ತಾವಾ?
ಅಲ್ಲಿದ್ದಾರೆ ಮೋರಣ್ಣ ಅಂತ ಅಂದ್ಬಿಟ್ಟು ಇಲ್ಲಿ ವರ್ಕ್ ಮಾಡ್ತಾ ಇರೋದು.
ಅವ್ರ ಫ್ಯಾಕ್ಟ್ರಿ ಮಾಲೀಕರು, ತಾವ್ ಇಲ್ಲಿ ಕೆಲಸ ಮಾಡ್ತೀರಾ? ಓಕೆ,
ಸೊ ಏನಂದರೆ ಮಳೆ ಬಂದಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ.
ಹಾ,
ಫುಲ್ಲು ತುಂಬ್ಕೊಂಬಿಟ್ಟಿರ್ತದೆ. ಹಿಂಗಿರೋದ್ರಿಂದ ಇದೆಲ್ಲ ಫುಲ್ಲು ಇದಾದಾಗ ಫುಲ್ಲು ಗಲೀಜು ನೀರೆಲ್ಲ ಒಳಗಡೆ ಸ್ಟಾಕ್ ಆಗ್ಬಿಡುತ್ತೆ.
ಓಕೆ,
ಸ್ಟಾಕ್ ಆದಾಗ ಏನಾಗುತ್ತೆ ಅಂದರೆ ಐಟಮು ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇದೆ. ಬೇರೆ ಕಡೆ ಐಟಮ್ ಕೊಟ್ಟಾಗ ಪಾರ್ಟಿಗಳ್ದು ಅವ್ರು ಲಾಸ್ ಆದಾಗ ನಮಗೆ ಮತ್ತೆ ಆರ್ಡ್ರ್ ಕೊಡ್ತಾ ಇಲ್ಲ ಅವರು. ಈಗಾಗಲೇ ಒಂದು ವಾರ 15 ದಿನ ಆಯಿತು, ಕೆಲಸ ಸ್ಟಾಪ್ ಆಗಿದೆ. ಅವ್ರು ಐಟಮ್ ಕೊಡ್ತಾ ಇಲ್ಲ, ನೋಡಿ ಇದು ಮಾಡೋಕ್ಕಾಗ್ತಾ ಇಲ್ಲ.
ಓಕೆ. ಇದರಿಂದ ನಿಮ್ಮ
ಈ ಮಳೆ ನಿಂದು ಲಾಸ್ ಆಗೋದು ಸಿಕ್ಕಾಪಟ್ಟೆ.
ಹೊಟ್ಟೆ ಪಾಡಿಗೆ ಎಷ್ಟು ಮಟ್ಟಿಗೆ ಹೊಡೆತ ಬೀಳುತ್ತೆ ಸರ್ ಹಿಂಗಾದ್ರೆ?
ಅಯ್ಯೋ, ಸಿಕ್ಕಾಪಟ್ಟೆ ಬೀಳ್ತಾ ಇದೆ ಮೇಡಮ್, ಸುಮಾರು ಜನಕ್ಕೆ ಬೀಳ್ತಾ ಇದೆ.
ಓಕೆ.
ಯಾಕೆಂದರೆ ಅವ್ರಿಗೆ ಐಟಮ್ ಕೊಟ್ಟರೆ ಮತ್ತೆ ಅವರು ಕೊಡ್ತಾರೆ ನಮಗೆ ಕೆಲಸ ಮಾಡೋದಕ್ಕೆ. ಈಗ ಈ ಥರ ಪ್ರಾಬ್ಲಮ್ ಆದಾಗ.